ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Dharmasthala ದಲ್ಲಿ ಅನಾಮಿಕ ವ್ಯಕ್ತಿ ತೋರಿಸಿದಂತಹ ಹದಿಮೂರು ಸ್ಥಳಗಳನ್ನು ಅಗೆಯುವಂತಹ ಕಾರ್ಯ ಭರದಿಂದ ಸಾಗುತ್ತಿದೆ. ಎರಡನೇ ದಿನವೂ ಕೂಡ ಈ ಕಾರ್ಯ ಮುಂದುವರೆದಿದ್ದು, ಎರಡನೇ ದಿನ ಒಟ್ಟು ನಾಲ್ಕು ಗುಂಡಿಗಳನ್ನು ಅಗೆದಿದ್ದಾರೆ, ಅಂದರೆ ನಾಲ್ಕು ಪಾಯಿಂಟ್ಗಳನ್ನು ಅಗೆದಿದ್ದಾರೆ. ಮೊದಲನೇ ದಿನ ಒಂದು ಪಾಯಿಂಟ್ಗಳನ್ನು ಅಗೆದಿದ್ದಾರೆ. ಆದರೆ ಈ ಐದು ಪಾಯಿಂಟ್ಗಳಲ್ಲಿ ಏನಂದರೆ ಏನೂ ಕೂಡ ಸಿಕ್ಕಿಲ್ಲ. ಅದರ ಜೊತೆ ಜೊತೆಗೆ ಈಗ ಆ ಅನಾಮಿಕ ವ್ಯಕ್ತಿ ಅಧಿಕಾರಿಯಾಗಿರುವಂತಹ ಪ್ರಣವ್ ಮೊಹಾಂತಿಯವರ ಜೊತೆಗೇನೆ ಮಾತನಾಡಬೇಕು ಅಂತ ಹೇಳ್ತಾ ಇದ್ದಾನೆ. ಪ್ರಣವ್ ಮೊಹಾಂತಿ ಅವರು ಕೂಡ ಈಗ ಸ್ಥಳಕ್ಕೆ ಬಂದಿದ್ದಾರೆ. ಈ ಐದು ಪಾಯಿಂಟ್ಗಳಲ್ಲಿ ಏನೂ ಸಿಗದ ಕಾರಣಕ್ಕಾಗಿ ಈಗ ಅಧಿಕಾರಿಗಳು ವೈಜ್ಞಾನಿಕ ವಿಧಾನದ ಮೂಲಕ ಮೊರೆ ಹೋಗ್ತಾ ಇದ್ದಾರೆ. ಹಾಗಾದರೆ ವೈಜ್ಞಾನಿಕ ವಿಧಾನದ ಮೂಲಕ ಹೂತಿರುವಂತಹ ಬಾಡಿಯನ್ನು ಕಂಡು ಹಿಡಿಯೋದಕ್ಕೆ ಸಾಧ್ಯವಾ? ಮತ್ತು ಈಗ ಸಿಕ್ಕಿರುವಂತಹ ಏನು ಈಗ ಮಾಧ್ಯಮಗಳಲ್ಲಿ ವರದಿಯಾಗ್ತಾ ಇದೆಯಲ್ಲ, ಒಂದು ಡೆಬಿಟ್ ಕಾರ್ಡ್ ಸಿಕ್ತು, ಕ್ರೆಡಿಟ್ ಕಾರ್ಡ್ ಸಿಕ್ತು ಮತ್ತು ಪಾನ್ ಕಾರ್ಡ್ ಸಿಕ್ತು, ರವಿಕೆ ಸಿಕ್ತು ಅಂತ, ಇದರಿಂದ ಏನಾದರೂ ಸುಳಿವು ಸಿಗುವಂತಹ ಸಾಧ್ಯತೆ ಇದೆಯಾ? ಮತ್ತು ಈ ವ್ಯಕ್ತಿ ಹೇಳ್ತಾ ಇರೋದು ನಿಜ ಅಂತ ಕೇವಲ ಈಗ ಸಿಕ್ಕಿರುವಂತಹ ವಸ್ತುಗಳಿಂದ ಅದನ್ನು ಕಂಡು ಹಿಡಿಯೋದಕ್ಕೆ ಸಾಧ್ಯವಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಕೊಡ್ತೀನಿ. ಅದರ ಜೊತೆಗೆ ಈಗ ಪ್ರಣವ್ ಮೊಹಾಂತಿ ಅವರನ್ನು ಕೇಂದ್ರ ಇದ್ದಕ್ಕಿದ್ದ ಹಾಗೆ ಯಾಕೆ ಕರೆಸ್ಕೊಳ್ತು ಅನ್ನೋದರ ಮಾಹಿತಿಯನ್ನು ಕೂಡ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಅನಾಮಿಕ ವ್ಯಕ್ತಿ ಒಟ್ಟು ಹದಿಮೂರು ಸ್ಥಳಗಳನ್ನು ತೋರಿಸಿದ್ದಾನೆ. ಮೊದಲನೇ ದಿನ ಒಂದು ಸ್ಥಳವನ್ನು ಅಲ್ಲಿ ಅಗೆಯಲಾಯಿತು. ಒಂದು ಸ್ಥಳವನ್ನು ಎಂಟರಿಂದ ಹತ್ತು ಅಡಿ ಅಗೆಯಲಾಗಿದೆ. ಎಂಟರಿಂದ ಹತ್ತು ಅಡಿ ಅಗೆಯುತ್ತಾ ಇರುವಂತಹ ಸಂದರ್ಭದಲ್ಲಿಯೇ ಅಲ್ಲಿ I D ಕಾರ್ಡ್ಗಳು ಸಿಕ್ಕವು ಅಂತ ನಿನ್ನೆ ಮಾಧ್ಯಮಗಳು ವರದಿ ಮಾಡಿದೆ. ಮೊನ್ನೆನೇ ಏನೋ ಒಂದು ಸ್ಥಳ ಅಂದರೆ ಮೊದಲನೇ ಪಾಯಿಂಟನ್ನು ಅಗೆಯಲಾಗಿದೆ. ಆ ಸಂದರ್ಭದಲ್ಲಿ ಸಿಕ್ಕಂತಹ ಕೆಲವು ವಸ್ತುಗಳನ್ನು ನಿನ್ನೆ ಕನ್ಫರ್ಮ್ ಮಾಡಿದ್ದಾರೆ ಅಧಿಕಾರಿಗಳು. ಅದರಲ್ಲಿ ಲಕ್ಷ್ಮಿ ಅನ್ನೋ ಹೆಸರಿನ ಒಂದು ಪಾನ್ ಕಾರ್ಡ್ ಇದೆಯಂತೆ. ಆ ಲಕ್ಷ್ಮಿ ಯಾರು ಅಂತ ಕೇಳಿದ್ರೆ ಈಗ ಮಾಧ್ಯಮಗಳಲ್ಲಿ ಮತ್ತು ಕೆಲ ಯೂಟ್ಯೂಬ್ ಚಾನಲ್ಗಳಲ್ಲಿ ಬರ್ತಾ ಇರುವಂತಹ ವರದಿ ಏನು ಅಂದರೆ, ಎರಡು ಸಾವಿರದ ಒಂಬತ್ತರಲ್ಲಿ Dharmasthala ದ ಒಂದು ಲಾಡ್ಜ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಮಹಿಳೆಯದ್ದು ಅಂತ ಹೇಳ್ತಾ ಇದ್ದಾರೆ. ಆದರೆ ಇನ್ನೂ ಕೂಡ ಅದು ಕನ್ಫರ್ಮ್ ಆಗಿಲ್ಲ. ಅದು ಇಷ್ಟು ಬೇಗ ಕನ್ಫರ್ಮ್ ಕೂಡ ಆಗೋದಿಲ್ಲ. ಯಾಕೆಂದರೆ ಅಲ್ಲಿ ಏನಾಗಿದೆ ಅನ್ನೋದರ ತನಿಖೆಯ ಅಗತ್ಯತೆಯೂ ಕೂಡ ಇದೆ. ಹಾಗಾಗಿಯೇ ಎಸ್ ಐ ಟಿ ಅಧಿಕಾರಿಗಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇಲ್ಲಿಯವರೆಗೂ ಯಾವೆಲ್ಲ ಅಧಿಕಾರಿಗಳು ಅಲ್ಲಿ ಕೆಲಸ ಮಾಡಿದ್ದಾರಲ್ಲ ಅವರ ಲೀಸ್ಟನ್ನು ಕೂಡ ತರಿಸ್ಕೊಳ್ತಾ ಇದ್ದಾರೆ. ಅವರು ಬಂದ ನಂತರ ಇದೆಲ್ಲವೂ ಕೂಡ ಗೊತ್ತಾಗತ್ತೆ. ಈಗಲೇ ಅದು ಆ ಮಹಿಳೆಯದ್ದ ಅನ್ನೋದನ್ನ ಹೇಳೋದಕ್ಕಾಗೋದಿಲ್ಲ. ಒಂದು ವೇಳೆ ಆ ಮಹಿಳೆಯದ್ದೇ ಆ ಒಂದು ಪ್ಯಾನ್ ಕಾರ್ಡ್ ಆಗಿತ್ತು ಅಂದರೆ ಅದನ್ನು ಯಾವ ರೀತಿಯಾಗಿ ಮಣ್ಣು ಮಾಡಲಾಗಿದೆ ಮತ್ತು ಎಲ್ಲಿ ಮಣ್ಣು ಮಾಡಲಾಗಿದೆ ಅನ್ನೋದರ ಒಂದಷ್ಟು ತನಿಖೆ ಅವೆಲ್ಲವೂ ಕೂಡ ಆಗತ್ತೆ. ಅದರ ಜೊತೆಗೆ ಗೆಳೆಯರಿ, ನಿನ್ನೆ ಏನು ಒಟ್ಟು ನಾಲ್ಕು ಪಾಯಿಂಟ್ಗಳನ್ನು ಅಗದ್ರು. ಬಹಳ ಹೆಚ್ಚೇ ಅಗೆದಿದ್ದಾರೆ ನಾಲ್ಕು ಪಾಯಿಂಟ್. ಯಾಕೆಂದರೆ ಆ ಅನಾಮಿಕ ವ್ಯಕ್ತಿ ಬಹಳ ಕಾನ್ಫಿಡೆನ್ಸಿಂದ ಹೇಳ್ತಾ ಇದ್ದಾನೆ, ಇಲ್ಲ ಇಲ್ಲಿ ಇದೆ, ಇಲ್ಲಿ ನೀವು ಅಗಿಲೇಬೇಕು, ಇಲ್ಲಿ ಅಗದ್ರೆ ಸಿಗತ್ತೆ ಅಂತ. ಕನಿಷ್ಠ ಒಂದು ಹನ್ನೆರಡರಿಂದ ಹದಿಮೂರು ಅಡಿ ಆಳದವರೆಗೂ ಕೂಡ ಅಗಸಿದ್ದಾರೆ. ಹದಿಮೂರು ಅಡಿಯಲ್ಲೂ ಕೂಡ ಯಾವುದು ಏನೂ ಸಿಗಲಿಲ್ಲ ಮತ್ತು ಅಗಲವಾಗಿಯೂ ಕೂಡ ಅಗದಿದ್ದಾರೆ.
ಆದರೂ ಕೂಡ ಯಾವ ಸುಳಿವೂ ಕೂಡ ಸಿಕ್ಕಿಲ್ಲ, ಒಂದು ಮೂಳೆ ಚೂರು ಕೂಡ ಸಿಕ್ಕಿಲ್ಲ. ಈಗ ಇದು ಬಹಳಷ್ಟು ಚರ್ಚೆಗೆ ಕಾರಣವಾಗಿದೆ. ಇಷ್ಟೆಲ್ಲ ಆಗ್ತಾ ಇರಬೇಕಾದ್ರೆ ಸುಜಾತಾ ಭಟ್ ಪರ ವಕೀಲ ಒಂದು ಸ್ಟೇಟ್ಮೆಂಟನ್ನು ಬಿಡುಗಡೆ ಮಾಡ್ತಾರೆ, ಒಂದು ಪ್ರೆಸ್ ರಿಲೀಸನ್ನು ಬಿಡುಗಡೆ ಮಾಡ್ತಾರೆ. ಆ ಒಂದು ಪ್ರೆಸ್ ರಿಲೀಸ್ ಈ ಪ್ರಕರಣದ ದಿಕ್ಕನ್ನೇ ಬದಲಾಯಿಸ್ತಾ ಇದೆ, ಹಾಗೆ ಹೀಗೆ ಅಂತ ವರದಿ ಮಾಡ್ತಾ ಇದ್ದಾರೆ. ಆದರೆ ವೈಯಕ್ತಿಕವಾಗಿ ನನಗೆ ಅನ್ನಿಸ್ತಾ ಇರೋದು ಈ ಪ್ರಕರಣವನ್ನು ಹಾದಿ ತಪ್ಪಿಸುವಂತಹ ಕೆಲಸ ಅದು. ಯಾಕೆಂದರೆ ಆ ವ್ಯಕ್ತಿ ಹೇಳ್ತಾ ಇರೋದು ಏನು ಅಂದರೆ, ಈ ಹದಿಮೂರು ಪಾಯಿಂಟ್ಗಳಲ್ಲಿ ಒಟ್ಟು ಐವತ್ತೆಂಟು ಶವ ಇದೆ ಅನ್ನುವಂತಹ ಒಂದು ಪ್ರೆಸ್ ರಿಲೀಸನ್ನು ಮಾಡ್ತಾರೆ. ಅದರ ಜೊತೆಗೆ ಯಾವ್ಯಾವ ಗುಂಡಿಯಲ್ಲಿ ಎಷ್ಟೆಷ್ಟು ಹೆಣಗಳು ಸಿಕ್ಕಿವೆ ಅನ್ನುವಂತಹ ಲೆಕ್ಕವನ್ನು ಕೊಡ್ತಾರೆ. ಅವ್ರು ಹೇಳ್ತಾ ಇರೋದು ಮೊದಲನೇ ಪಾಯಿಂಟ್ನಲ್ಲಿ ಒಂದು ಅಥವಾ ಎರಡು ಬಾಡಿ ಸಿಕ್ಕಿದೆ, ಎರಡನೇ ಪಾಯಿಂಟ್ನಲ್ಲಿ ಎರಡು ಸಿಕ್ಕಿದೆ, ಮೂರನೇ ಪಾಯಿಂಟ್ನಲ್ಲಿ ಎರಡು ಬಾಡಿಗಳು ಸಿಕ್ಕಿದೆ, ನಾಲ್ಕನೇ ಪಾಯಿಂಟ್ನಲ್ಲಿ ಐದರಿಂದ ಆರು ಬಾಡಿ ಸಿಕ್ಕಿದೆ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾರೆ. ಸೊ ಇದರಿಂದಾಗಿ ಏನು ಗೊತ್ತಾಗತ್ತಂದರೆ, ಆಲ್ರೆಡಿ ಈಗ ನಾಲ್ಕು ಪಾಯಿಂಟ್ಗಳನ್ನು ಅಗದಾಗಿದೆ, ಆದರೂ ಕೂಡ ಅಲ್ಲಿ ಬಾಡಿ ಇರುವಂತಹ ಒಂದು ಸಣ್ಣ ಸುಳಿವು ಕೂಡ ಸಿಗ್ತಾ ಇದ್ದ ಇಲ್ಲ. ಸೊ ಇಂತಹ ಹೊತ್ತಿನಲ್ಲಿ ಇಂತಹ ಪ್ರೆಸ್ ರಿಲೀಸನ್ನು ರಿಲೀಸ್ ಮಾಡುವ ಅವಶ್ಯಕತೆ ಇತ್ತ ಅನ್ನೋದು ನನಗೆ ಅನಿಸ್ತಾ ಇರುವಂತಹ ಒಂದು ವಿಚಾರ. ಅದಾದ ಬಳಿಕ ಈಗ ಎಸ್ ಐ ಟಿ ಅಧಿಕಾರಿಗಳು ಈ ಒಬ್ಬ ಅನಾಮಿಕ ವ್ಯಕ್ತಿಯನ್ನ ಇನ್ನೂ ಕೂಡ ಹೆಚ್ಚಿನ ತನಿಖೆಗೆ ಒಳಪಡಿಸ್ತಾ ಇದ್ದಾರೆ. ಮತ್ತು ಈ ವ್ಯಕ್ತಿ ಹೇಳ್ತಾ ಇರೋದು, ನಾನು ಪ್ರಣವ್ ಮೊಹಾಂತಿ ಅವರ ಜೊತೆಗೇ ಮಾತನಾಡಬೇಕು, ತೋರಿಸಿದಂತಹ ಹದಿಮೂರನೇ ಸ್ಥಳವನ್ನ ನೀವು ಮೊದಲು ಅಗೆಯಿರಿ, ಅಲ್ಲಿ ನಿಮಗೆ ಸಿಗತ್ತೆ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಹತ್ತು ಗಂಟೆ ಅಂದರೆ ನಾನು ಇವತ್ತು ಈಗ ಶುರುವಾಗಿದೆ, ಏನು ಈ ಉತ್ಖನನ ಕಾರ್ಯ ಶುರುವಾಗಿದೆ. ಈಗ ಯಾವ್ಯಾವ ಸ್ಪಾಟ್ಗಳನ್ನು ಅಗಿತಾರೆ, ಅದಾದ ಬಳಿಕ ಏನಾಗತ್ತೆ ಅನ್ನೋದು ಸಂಜೆಯ ಒಳಗಾಗಿ ಎಲ್ಲವೂ ಕೂಡ ಗೊತ್ತಾಗತ್ತೆ. ಸೊ ಈ ಸಮಯದಲ್ಲಿ ಒಂದಷ್ಟು ಜನರು ಹೇಳ್ತಾ ಇದ್ದಾರೆ, ವೈಜ್ಞಾನಿಕವಾಗಿ ಏನಾದರೂ ಮಾಡಬಹುದಾ ಇದಕ್ಕೆ ಅಂತ. ಸೊ ವೈಜ್ಞಾನಿಕವಾಗಿಯೂ ಕೂಡ ಈಗ ಅಧಿಕಾರಿಗಳು ಯಾವ ರೀತಿಯಾಗಿ ಆ ಅಲ್ಲಿ ಇರುವಂತಹ ಬಾಡಿಗಳನ್ನು ಹೊರತೆಗೆಯಬಹುದು ಅನ್ನೋದರ ಬಗ್ಗೆಯೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮೂರು ಉಪಕರಣಗಳನ್ನು ಬಳಸಿ ಅಲ್ಲಿ ದೇಹ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗತ್ತೆ. ಮೊದಲನೇದಾಗಿ ಈಗ ಆಲ್ರೆಡಿ ಈ ಶ್ವಾನದಳದನ್ನು ಕರ್ಕೊಂಡು ಬಂದು ಅಲ್ಲಿ ಒಂದು ಪರೀಕ್ಷೆನ ಮಾಡಲಾಯಿತು, ಅದು ಕೂಡ ವಿಫಲ ಆಯಿತು. ಆದರೆ ಖ್ಯಾತ ಫಾರೆನ್ಸಿಕ್ ತಜ್ಞ ದಿನೇಶ್ ರಾವ್ ಅವರು ಹೇಳೋದು, ಡಾಕ್ಟರ್ ದಿನೇಶ್ ರಾವ್ ಅವರು ಕಂಡು ಹಿಡಿಯೋದಕ್ಕೆ ಸಾಧ್ಯ ಆಗತ್ತೆ, ಅದಕ್ಕೆ ಒಂದಷ್ಟು ಉಪಕರಣಗಳನ್ನು ಬಳಸಬೇಕು. ಶ್ವಾನದಳವನ್ನು ಬಳಸಿದ್ರೆ ಅದು ಸಾಧ್ಯ ಆಗೋದಿಲ್ಲ. ಯಾಕೆ ಅಂದರೆ ಶ್ವಾನ ಏನು ಈ ಡಿಕಂಪೋಸ್ ಆಗ್ತಾ ಇರುವಂತಹ ಬಾಡಿಯನ್ನು ಮಾತ್ರ ಪತ್ತೆ ಹಚ್ಚಬಹುದು. ಆದರೆ ಇಲ್ಲೇ ಆಲ್ರೆಡಿ ಹತ್ತು ಇಪ್ಪತ್ತು ವರ್ಷ ಹಳೆಯ ಬಾಡಿಗಳಾಗಿರೋದ್ರಿಂದ ನಾಯಿಗಳ ಕೈಯಲ್ಲಿ ಅಂದರೆ ಶ್ವಾನಗಳ ಕೈಯಲ್ಲಿ ಅವನ್ನ ಪತ್ತೆ ಹಚ್ಚೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ವಿಧಾನವೂ ಕೂಡ ಇದೆ, ಅದು ಥರ್ಮಲ್ ಸ್ಕ್ಯಾನಿಂಗ್ ವಿಧಾನ. ಈ ಥರ್ಮಲ್ ಸ್ಕ್ಯಾನಿಂಗ್ ವಿಧಾನದ ಮೂಲಕ ನಾವೇನಾದರೂ ಪತ್ತೆ ಹಚ್ಚೋದಕ್ಕೆ ನಿಂತರೆ ಕನಿಷ್ಠ ಪಕ್ಷ ಒಂದು ಮೂರು ವರ್ಷದ ಒಳಗಿನ ಬಾಡಿಯನ್ನು ನಾವು ಪತ್ತೆ ಹಚ್ಚಬಹುದು. ಹೇಗೆ ಇದು ಕಾರ್ಯನಿರ್ವಹಿಸುತ್ತೆ ಅಂದರೆ, ಈ ಬಾಡಿ ಡಿಕಂಪೋಸ್ ಆಗುವಂತಹ ಸಂದರ್ಭದಲ್ಲಿ ಒಂದಷ್ಟು ಹೀಟನ್ನು ಪ್ರೊಡ್ಯೂಸ್ ಮಾಡುತ್ತೆ. ಆ ಹೀಟಿನ ಆಧಾರದ ಮೇಲೆ ಥರ್ಮಲ್ ಸ್ಕ್ಯಾನಿಂಗ್ ಮುಖಾಂತರವಾಗಿ ಇಲ್ಲಿಯೇ ದೇಹ ಇದೆ ಅಂತ ನಿಖರವಾಗಿ ಹೇಳಬಹುದು. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಥರ್ಮಲ್ ಸ್ಕ್ಯಾನಿಂಗು ಕೂಡ ಸಾಧ್ಯ ಆಗೋದಿಲ್ಲ. ಈಗ ಇರುವಂತಹ ಕೊನೆಯ ಒಂದು ಅಸ್ತ್ರ ಏನು ಅಂತ ಅಂದರೆ ಅದು ಗ್ರೌಂಡ್ ಪೆನಿಟ್ರೇಟಿಂಗ್ ರೆಡಾರ್ ಅಂತ. ಗ್ರೌಂಡ್ ಪೆನಿಟ್ರೇಟಿಂಗ್ ರೆಡಾರ್ ಇದೆಯಲ್ಲ, ಇದನ್ನ ಇಂತಹ ಪ್ರಕರಣಗಳಿಗೆ ಬಹಳಷ್ಟು ಯೂಸ್ ಮಾಡ್ತಾರೆ. ಅಂದರೆ ಅಸ್ಥಿಪಂಜರ ಎಲ್ಲಿ ಇದೆ ಅನ್ನೋದು ನಿಖರವಾಗಿ ತೋರಿಸತ್ತೆ, ಅದರ ಜೊತೆಗೆ ಕೆಲಸವೂ ಕೂಡ ಸುಲಭ ಆಗತ್ತೆ. ಈಗ ಅಧಿಕಾರಿಗಳು ಕೂಡ ಇದೇ ವಿಚಾರವನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಈಗ ಈ ಒಂದು ಪ್ರಕರಣದಲ್ಲಿ ಎಲ್ಲ ವಿಧದಲ್ಲಿಯೂ ಕೂಡ ಅಧಿಕಾರಿಗಳು ಈ ಉತ್ಖನನ ಕಾರ್ಯವನ್ನ ಮಾಡಬೇಕಾಗತ್ತೆ ಅಥವಾ ಮಾಡ್ತಾನೂ ಇದ್ದಾರೆ ಈಗ ಅಧಿಕಾರಿಗಳು. ಯಾ ನಾವು ಮೊದಲ ಎರಡು ದಿನ ನೋಡಿದ್ರೆ ಆ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಎಷ್ಟು ಅಗಿ ಎಷ್ಟು ಅಗಿಯೋಕೆ ಹೇಳ್ತಾರೋ, ಎಷ್ಟು ಅಡಿ ಅಗಿಯೋಕೆ ಹೇಳ್ತಾರಲ್ಲ, ಅಷ್ಟೇ ಆ ಅಧಿಕಾರಿಗಳು ಅಗೀತಾ ಇದ್ದಾರೆ. ಈಗ ರೆಡಾರ್ ಬಳಸಿಯೂ ಕೂಡ ಈ ಒಂದು ಉತ್ಖನನ ಕಾರ್ಯವನ್ನು ಮುಂದುವರಿಸ್ತಾರೆ. ಯಾಕೆಂದರೆ ನಾಳೆ ಅಲ್ಲಿ ಏನೂ ಸಿಗಲಿಲ್ಲ ಅಂತ ಅಂದರೆ ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸುವಂತಹ ಕೆಲಸ ಆಗುತ್ತೆ. ಯಾರೋ ಬಂದಿದ್ರು, ಈ ರೀತಿಯಾಗಿಯೂ ಕೂಡ ಮಾಡಬಹುದಿತ್ತು, ಅದ್ಯಾಕೆ ಮಾಡಿಲ್ಲ, ಹಾಗೆ ಹೀಗೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರುತ್ತೆ. ಅಥವಾ ಅಲ್ಲಿ ಏನೂ ಇಲ್ಲ ಅನ್ನೋದು ಇದರಿಂದಾದರೂ ಕೂಡ ಗೊತ್ತಾಗಲಿ, ಅಥವಾ ಅಲ್ಲಿ ಏನಾದರೂ ಇದ್ದರೆ ಸಿಕ್ಕಿಬಿಡ್ಲಿ ಅನ್ನುವಂತಹ ಉದ್ದೇಶದಿಂದಾಗಿ. ಸೊ ಈಗ ಆಗಿರುವಂತಹ ಡೆವಲಪ್ಮೆಂಟ್ ಏನು ಅಂದರೆ ಅಧಿಕಾರಿಗಳು ಇದರ ಬಗ್ಗೆಯೂ ಕೂಡ ಈಗ ಯೋಚನೆ ಮಾಡ್ತಾ ಇದ್ದಾರಂತೆ. ಇದೆಲ್ಲದರ ನಡುವೆ ಗೆಳೆಯರೆ, ಈಗ ಎಸ್ ಐ ಟಿ ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಾಂತಿ ಅವರನ್ನ ಕೇಂದ್ರ ತನ್ನ ಒಂದು ಡ್ಯೂಟಿಗೋಸ್ಕರ ಕರೆಸ್ಕೊಳ್ತಾ ಇದೆ, ಅವರನ್ನ ವರ್ಗಾವಣೆ ಮಾಡಲಾಗ್ತಾ ಇದೆ. ಇಲ್ಲಿಯೂ ಕೂಡ ಕೆಲವು ಕಾಮೆಂಟ್ಗಳು ಬಂದವು, ಕೇಂದ್ರ ಸರ್ಕಾರ ಬೇಕು ಅಂತಲೇ ಈ ರೀತಿಯಾಗಿ ಮಾಡ್ತಾ ಇದೆ ಅಂತ. ಆದರೆ ಗೆಳೆಯರೆ, ಇಲ್ಲಿ ಅಂತಹ ರಾಜಕೀಯ ಬೆರೆಸುವಂತಹ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಇದನ್ನು ಸ್ವತಃ ಪ್ರಣವ್ ಮೊಹಾಂತಿ ಅವರು ಈ ಒಂದು ವರ್ಗಾವಣೆಯನ್ನು ಅವರು ರಿಜೆಕ್ಟ್ ಮಾಡಬಹುದು, ಅವರು ರಿಜೆಕ್ಟ್ ಮಾಡ್ತಾರೆ. ಯಾಕೆ ಅಂದರೆ ಈಗ ಮುಂದೆ ಕರ್ನಾಟಕದಲ್ಲಿಯೇ ಅವರು ಸೇವೆಯನ್ನು ಸಲ್ಲಿಸಿದ್ರೆ ಮುಂದಿನ ದಿನಗಳಲ್ಲಿ ಅವರು D I G I G ರ್ಯಾಂಕ್ಗೆ ಬಡ್ತಿ ಪಡಿತಾರೆ. ಸೊ ಹಾಗಾಗಿ ಅಲ್ಲಿ ಅವರು ಹೋಗುವಂತಹ ಸಾಧ್ಯತೆ ಬಹಳ ಅಂದರೆ ಬಹಳ ಕಡಿಮೆ ಇದೆ. ಇನ್ನು ರಾಜ್ಯ ಸರ್ಕಾರವೂ ಕೂಡ ಇದನ್ನು ತಿರಸ್ಕರಿಸಬಹುದು. ಇಲ್ಲಿ ಒಂದು ಪ್ರಮುಖವಾಗಿರುವಂತಹ ಇನ್ವೆಸ್ಟಿಗೇಷನ್ನ ಮುಖ್ಯಸ್ಥರು ಪ್ರಣವ್ ಮೊಹಾಂತಿ ಅವರಾಗಿದ್ದಾರೆ. ಹಾಗಾಗಿ ಅವರನ್ನು ನಾವು ಕಳುಹಿಸಿ ಕೊಡೋದಕ್ಕೆ ಆಗೋದಿಲ್ಲ ಅಂತ ರಿಜೆಕ್ಟ್ ಕೂಡ ಮಾಡಬಹುದು. ಈ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಪ್ರಣವ್ ಮೊಹಾಂತಿ ಅವರು ಇದರ ಬಗ್ಗೆ ಯಾವ ಡಿಸಿಷನ್ನ ತಗೊಳ್ತಾರೆ ಅಂತ ಕಾದು ನೋಡಬೇಕು. ಸದ್ಯಕ್ಕೆ ಪ್ರಣವ್ ಮೊಹಾಂತಿ ಅವರು ಮಂಗಳೂರಿನಲ್ಲಿಯೇ ಬೀಡು ಬಿಟ್ಟಿದ್ದಾರೆ. ಇವತ್ತು ಆ ಅನಾಮಿಕ ವ್ಯಕ್ತಿಯನ್ನ ಭೇಟಿಯಾಗಿ ಅವರಿಗೆ ಆ ಅನಾಮಿಕ ವ್ಯಕ್ತಿ ಏನು ಹೇಳ್ತಾನೆ ಮತ್ತೆ ಏನೆಲ್ಲ ಡೆವಲಪ್ಮೆಂಟ್ಗಳು ಆಗತ್ತೆ ಅನ್ನೋದರ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ ಗೆಳೆಯರೆ.
ವೀಕ್ಷಕರೇ, ನೀವು ಏನು ನೋಡ್ತಾ ಇದ್ದೀರಾ ಅದೇ ಒಂದು ಆ, ಸ್ಥಳದಲ್ಲಿ ಆ, ಒಂದು ಮಾಸ್ಬರಿಯಲ್ ಪ್ರಕ್ರಿಯೆ ನಡೀತಾ ಇದೆ.
ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.
ಆ, ಅಲ್ಲಿ ಗಮನಿಸ್ಬೋದು.